ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸರ್ಕಾರ ನೀಡುವ ಪ್ರತಿಯೊಂದು ಸೌಲಭ್ಯದಿಂದ ಯಾವುದೇ ಪೌರಕಾರ್ಮಿಕರು ವಂಚಿತರಾಗಬಾರದು. ಈ ನಿಟ್ಟಿನಲ್ಲಿ ನಾನು ಗಂಗಾವತಿಗೆ ಬಂದಾಗಿನಿಂದ ವಿಮೆ, ವೈದ್ಯಕೀಯ ಸೌಲಭ್ಯ, ಡ್ರೆಸ್ಸು ಮುಂತಾದ ಸೌಲಭ್ಯವನ್ನು ನಿಗದಿತವಾಗಿ ನೀಡಲಾಗುತ್ತಿದೆ. ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕೆ. ಮುಂದಿನ ದಿನಗಳಲ್ಲಿ ಗ್ರೀನ್ ಗಂಗಾವತಿ ಮಾಡಲು ನಾವೆಲ್ಲರೂ ಶ್ರಮಿಸೋಣ ಎಂದು ನಗರಸಭೆ ಪೌರಾಯುಕ್ತರಾದ ಶ್ರೀ ಆರ್ ವಿರೂಪಾಕ್ಷ ಮೂರ್ತಿ ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್, ನಗರಸಭೆ ಉಪಾಧ್ಯಕ್ಷರಾದ ಪಾರ್ವತಮ್ಮ ದುರ್ಗೇಶ್ ದೊಡ್ಡ ಮನೆ, ನಗರಸಭೆ ವ್ಯವಸ್ಥಾಪಕ ಷಣ್ಮುಖ EE Shankargouda, engineer Chetan Kumar, Basavaraj Ganapati ಸೇರಿದಂತೆ ನಗರಸಭೆ ಎಲ್ಲಾ ವಿಭಾಗದ ಅಧಿಕಾರಿಗಳು, ಸದಸ್ಯರು, ಸಿಬ್ಬಂದಿಗಳು ಇದ್ದರು.
ಬಂದಾಗ ಬೆದರುತನ ಬೆಚ್ಚಿನಿಂದ.
ಕಣ್ಣು ಕಾಣದೆ ಹೋದೆ, ನೀನು ಕಣ್ಣಾಗಿ ಬಂದೆ. ನನ್ನ ಜೀವ ನೀನೇ ಚೆಲುವೆ, ಓ ಚೆಲುವೆ, ನಿಜವಾದ ನುಡಿಯೇ, ಒಲವು ಮೂಡಿದಾಗ, ಹೃದಯ ಹಾಡಿದಾಗ.
ಎಲ್ಲ ಪೌರ ಕಾರ್ಮಿಕರಿಗೆ ನಾವು ಏನು ನಮ್ಮ ಇಲಾಖೆಯಿಂದ, ನಗರಾಭಿವೃದ್ಧಿ ಇಲಾಖೆಯಿಂದ, ಪೌರಾಡಳಿತ ಇಲಾಖೆಯಿಂದ ನಾವು ಏನು ಸೌಲಭ್ಯಗಳು ಕೊಡಬೇಕು, ನಾನು ಬಂದಾಗಿಂದ ಚಾಚು ತಪ್ಪದೆ ಒಂದು ಬಿಡದೆ ಎಲ್ಲ ಸೌಲಭ್ಯಗಳನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಾನು 2022ಕ್ಕೆ ಜಾಯಿನ್ ಆದಮೇಲೆ ಫಸ್ಟ್ ಬಂದು ನಮ್ಗೆ ಕೇಳಿದ್ದು, ನಮ್ಮ ಪೌರ ಕಾರ್ಮಿಕ ಕರೆಕ್ಟ್ ಸ್ಯಾಲರಿ ಇದೆನಾ ಇಲ್ಲ, ಆಮೇಲೆ ಅವ್ರಿಗೆ ಮೆಡಿಕಲ್ ಚೆಕಪ್ ಮಾಡಿಸಿದ್ದಾರೆ ಇಲ್ಲ, ಆಮೇಲೆ ಅವರು ಸರ್ಕಾರಿ ಸೌಲಭ್ಯಗಳು ಸಿಗ್ತಾ ಇದಾವ ಇಲ್ಲ ಅಂತೇಳಿ ನಾನು ಕೇಳಿದೆ. ಆದರೆ ಇಲ್ಲಿ ಒಂಥರ ಉತ್ತರ ಅದೇನು ಒಂದು ಕೆಲವು ಜನ ಪೌರ ಕಾರ್ಮಿಕರ ಪೂರ್ವಕ್ಕೆ, ಕೆಲವು ಜನ ಪೌರ ಕಾರ್ಮಿಕರ ಪಶ್ಚಿಮಕ್ಕೆ ಇದ್ದರು ಮೊದಲು. ಈಗ ಅವ್ರನ್ನೆಲ್ಲರೂ ಒಂದೇ ಒಂದು ಸ್ಟೇಜ್ಗೆ ತಗೊಂಡು ಬಂದು ವ್ಯವಸ್ಥೆ ಮಾಡಿದ್ದೀನಿ. ಇವಾಗ ಎಲ್ಲ ಪೌರ ಕಾರ್ಮಿಕರು ಇಲ್ಲಿ ಬಂದು ನೆರವೇರಿದ್ದಾರೆ. ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಪಂಗಡಗಳಿಲ್ಲದೆ, ಬಣಗಳಿಲ್ಲದೆ ಎಲ್ಲರೂ ಇವತ್ತು ಸೇರಿದಿರಿ. ಇದಕ್ಕೆ ನಾನು ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಪೌರ ಕಾರ್ಮಿಕರ ಮೇಲೆ ನಮ್ಮ ಸರ್ಕಾರಿ ಸೇವೆಯಲ್ಲಿ ನಾವು ಸ್ವಚ್ಛತೆ ಕಾರ್ಯದಲ್ಲಿ ನಿರ್ವಹಿಸಿ ನಾವು ಏನು ಕಾರ್ಯನಿರತರಾದಾಗ ನಾವೆಲ್ಲರೂ ಒಂದೇ. ಇದರಲ್ಲಿ ಔಟ್ಸೋರ್ಸು, ಕ್ಷೇಮಾಭಿವೃದ್ಧಿ, ಪರ್ಮನೆಂಟು, ದಿನಗೂಲಿ ಅವೆಲ್ಲ ಇರೋದಿಲ್ಲ. ಮುನ್ಸಿಪಲ್ ಎಂಪ್ಲಾಯ್ಸ್ ಅಂದರೆ ಮುನ್ಸಿಪಲ್ ಎಂಪ್ಲಾಯ್ಸ್ ಅಷ್ಟೇ. ಅದು ಸರ್ಕಾರದ ಒಂದು ನಿಯಮ. ನಾವು ಒಂದು ಮನೆ ಇದ್ದಂಗೆ, ಮುನ್ಸಿಪಾಲಿಟಿ ಅಂದ್ರೆ ಒಂದು ಮನೆ, ಒಂದು ಕುಟುಂಬ. ಇದರಲ್ಲಿ ಪ್ರೆಸಿಡೆಂಟ್ ಇರ್ತಾರೆ, ವೈಸ್ ಪ್ರೆಸಿಡೆಂಟ್ ಇರ್ತಾರೆ, ಕಮಿಷನರ್ ಇರ್ತಾರೆ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಇರ್ತಾರೆ, ವಿರೋಧ ಪಕ್ಷದ ನಾಯಕರು ಇರ್ತಾರೆ, ಎಲ್ಲ ಗೌರವಾನ್ವಿತ ಸದಸ್ಯರು ಇರ್ತಾರೆ, ಆಶ್ರಯ ಸಮಿತಿ ಸದಸ್ಯರು ಇರ್ತಾರೆ, ನಮ್ಮೆಲ್ಲ ಆಫೀಸರ್ ಸ್ಟಾಫ್ ಇರ್ತಾರೆ, ಆಮೇಲೆ ಸೆಕ್ಷನ್ ಹೆಡ್ಸ್ ಇರ್ತಾರೆ. ಎಲ್ಲ ನಮ್ಮ ಪೌರ ಕಾರ್ಮಿಕರು, ಲಾರಿ ಲೋಡರ್ಸು, ಕ್ಲೀನರ್ಸು, ಮೇಸ್ತ್ರಿಗಳು, P1ಗಳು ಎಲ್ಲರನ್ನ ಕೂಡಿ ಇದು ಒಂದು ಮನೆ. ಈ ಮನೆಗೆ ಒಂದು ನಾಲ್ಕು ಚಕ್ರ ಇದ್ದಂಗೆ ಒಂದು ರಥ ಯಾವ ಥರ ಹೋಗುತ್ತೆ, ಆ ಥರ ನಮ್ದು ಯಾವುದೇ ರೀತಿಯ ಪಂಚರ್ ಆಗಲಿದ್ದಂಗೆ ರಥ ಓಡಿಸ್ಬೇಕಂದ್ರೆ ಬಹಳಷ್ಟು ಸಾಕಷ್ಟು ನಾವು ಅದನ್ನ ಕಷ್ಟಪಡಬೇಕಾಗುತ್ತೆ. ಅದೆಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಸೆಪ್ಟೆಂಬರ್ 23ನೇ ತಾರೀಕು ನಮ್ಮ ಒಂದು ಪೌರ ಕಾರ್ಮಿಕರಿಗೆ ಕಾಯ್ದಿರಿಸಲಾಗಿರುತ್ತೆ. ಆವತ್ತಿನ ದಿನ ಪೌರ ಕಾರ್ಮಿಕ ದಿನಾಚರಣೆ ಎಂದು ಘೋಷಣೆ ಮಾಡಲಾಗಿದೆ. ಆ ದಿನಾಚರಣೆಯಂದು ಸಮಸ್ತ ನಮ್ಮ ಎಲ್ಲ ಪೌರ ಕಾರ್ಮಿಕರು ತಮ್ಮ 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 ಅನಿಸಿಕೆಗಳು, ತಮ್ಮ ತಮ್ಮ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಏನು ಅನಿಸಿಕೆಗಳಿರ್ತವೆ, ಅದು ಯಾವ ಥರ ತಾವು ಸರ್ವಿಸ್ ಮಾಡಿರ್ತೀರಿ, ತಾವು ಯಾವ ಥರ ಕಾರ್ಯದಲ್ಲಿ ನಿಮಿತ್ತರಾಗಿರ್ತೀರಿ, ಇದರ ಬಗ್ಗೆ ಇವತ್ತಿನ ದಿನಾಂಕದಂದು ತಾವು ಹಂಚ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಸರ್ಕಾರದ ವತಿಯಿಂದ ತಮಗೇನು ಸೌಲಭ್ಯಗಳು ನಾವು ಕೊಟ್ಟಿದ್ದೀವಿ, ಆಮೇಲೆ ತಮ್ಮ ಕ್ಷೇಮ ಸಮಾಚಾರದ ಬಗ್ಗೆ, ಆರೋಗ್ಯದ ಬಗ್ಗೆ ನಾವು ಏನು ಗಮನವನ್ನು ಕೊಟ್ಟಿರ್ತೀವಿ, ಈ ಬಗ್ಗೆ ತಮಗೆಲ್ಲ ಗೊತ್ತಿರುತ್ತೆ. ಇವತ್ತಿನ ದಿನ ಸ್ಪೆಷಲ್ ಆಗಿ ಪೌರಕಾರ್ಮಿಕ ದಿನಾಚರಣೆ ಸಂಬಂಧಪಟ್ಟ ಹಾಗೆ ಪ್ರತಿ ವರ್ಷ ಆಚರಣೆ ಮಾಡಿದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತಿದೆ. ನಮ್ಮ ಪೌರಕಾರ್ಮಿಕರಿಗೆ ಸಂಬಂಧಪಟ್ಟ ಹಾಗೆ ಎಲ್ಲರಿಗೂ ನಾವು ಡ್ರೆಸ್ ಅನ್ನು ಕೊಡಿಸಿದ್ದೀವಿ. ಆಮೇಲೆ ನಮ್ಮ ಪೌರಕಾರ್ಮಿಕರು, ಲೇಡಿ ಪೌರಕಾರ್ಮಿಕರು ಇಳಕಲ್ ಸೀರೆಯನ್ನು ತರಿಸಿದ್ದೀವಿ. ನಿಮ್ಮ ಮಾಮೂಲು ಸೀರೆ ಅಂದ್ರೆ ಯೂನಿಫಾರ್ಮ್ ಹೊರತುಪಡಿಸಿ ಇವತ್ತಿನ ದಿನದ ಅಂಗವಾಗಿ ತಾವೆಲ್ಲರೂ ಆ ಇಳಕಲ್ ಸೀರೆಯನ್ನು ಉಟ್ಕೊಂಡು ಬರ್ಬೇಕಂತೇಳಿ ಸ್ಪೆಷಲ್ ಆಗಿ ತರಿಸಿದ್ದೀನಿ ನಾನು. ಇವತ್ತು ನಮ್ಮೆಲ್ಲ ಪೌರ ಕಾರ್ಮಿಕರು ಇಳಕಲ್ ಸೀರೆಯನ್ನು ಉಟ್ಕೊಂಡು ಬಂದಿರ್ತಾರೆ. ಅದಕ್ಕೆ ನಾನು ತಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಎಲ್ಲ ಪೌರ ಕಾರ್ಮಿಕರು ತಮ್ಮ ಡ್ರೆಸ್ ಕೋಡ್ ಅನ್ನು ಹಾಕೊಂಡು ಬಂದಿರ್ತಾರೆ. ತಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಆಮೇಲೆ ಕೆಲವೊಂದು ಡ್ರೆಸ್ ಹಾಕೊಂಡು ಬಂದಿಲ್ಲ, ಅದು ಯಾಕೆ ಹಾಕೊಂಡು ಬಂದಿಲ್ಲ ಅಂದ್ರ ಮೇಲೆ ಫಂಕ್ಷನ್ ಆದ್ಮೇಲೆ ಮಾತಾಡ್ತೀನಿ. ಈ ಡ್ರೆಸ್ ಕೋಡ್ ಅನ್ನೋದು ಬಹಳ ಒಂದು ಶಿಸ್ತು. ಅಂದ್ರೆ ನಮ್ಮ ಪೌರ ಕಾರ್ಮಿಕರು, ಲೇಡಿ ಪೌರ ಕಾರ್ಮಿಕರು ಅಂದ್ರೆ ಯಾರು, ನಮ್ಮ ಜೆಂಟ್ಸ್ ಪೌರ ಕಾರ್ಮಿಕರು ಸಪರೇಟ್ ಸಪರೇಟ್ ಡ್ರೆಸ್ ಕೋಡ್ ಇರುತ್ತೆ. ಅದರಂತೆ ತಮ್ಮ ಕೊರಳಲ್ಲಿರುವ ಒಂದು ಐಡಿ, ಇದೆಲ್ಲ ಒಂದು ಯೂನಿಫಾರ್ಮ್, ಒಂದು ಸಿಸ್ಟಮ್, ಒಂದು ಏನಂತಾರೆ ಅಫಿಷಿಯಲ್ ಸಿಸ್ಟಮ್ ಅಂತ ಹೇಳ್ತಾರೆ. ನಾವೊಂದು ಸರ್ಕಾರದ ಒಂದು ಮಾರ್ಗಸೂಚಿಗಳ ಪ್ರಕಾರ ನಮ್ಮ ಒಂದು ಸಿಬ್ಬಂದಿಗಳು ಯಾವ ತರ ಇರ್ಬೇಕಂತ ಹೇಳಿದ್ರೆ, ಅರೆ ನೀವು ಇಲ್ಲಿ ಕೆಲಸ ಮಾಡ್ತಾರೆ, ಅರೆ ನಮ್ಮ ಇಲ್ಲಿ ಮುನ್ಸಿಪಲ್ ನೌಕರರಪ್ಪ ಅಂತೇಳಿ ತಿಳಿಬೇಕು ಜನಸಾಮಾನ್ಯರಿಗೆ, ನಮ್ಮ ಎಲ್ಲ ಮುಖಂಡರಿಗೆ. ಈಗ ಏನಾಗಿದೆ, ನೀವು ಡ್ರೆಸ್ ಹಾಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ನೀವು ಮುನ್ಸಿಪಲ್ ಎಂಪ್ಲಾಯ್ಸು, ನೀವು ಸ್ವಚ್ಛತೆ ಬಗ್ಗೆ, ನೀವು ಸ್ವಚ್ಛತೆ ಒಂದು ಕಾರ್ಯದಲ್ಲಿ ನಿಮಗ್ನರಾಗಿರ್ತೀರಿ, ನೀವು ಸ್ವಚ್ಛತೆ ಕಾರ್ಯದಲ್ಲಿ ತೊಡಗಿರುತ್ತೀರಿ ಅಂತೇಳಿ ನಾವು ನಿಮ್ಮನ್ನ ಗುರುತಿಸುವ ಒಂದು ಇದು ಬರುತ್ತೆ, ಗುರುತಿಸುವ ಒಂದು ಸನ್ನಿವೇಶ ಇದು. ನಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರದಿಂದ ಸಪರೇಟ್ ಆಗಿ ನಿಮಗೆ ಏನು ಇನ್ಶೂರೆನ್ಸ್ ಮಾಡಿಸೋದು, ಆಮೇಲೆ ಮೆಡಿಕಲ್.
ನಾವೇನಿದ್ವಲ್ಲ ಶ್ರೀಮಂತ ವರ್ಗ, ನಾವು ಬರೋ ತಿಂದು ತಿಂದು ಸತ್ತೋಗ್ಬಿಡ್ತೀವಿ. ನಮಗೆ ಬರೀ BP sugar, ಎಲ್ಲಿ ನೋಡ್ರೆ ಬರೀ ನಮ್ಮನ್ನೇ ಇರ್ತಾರೆ, ಒಳ್ಳೊಳ್ಳೆ ಡ್ರೆಸ್ ಹಾಕೊಂಡು ಎಲ್ಲ ಹಾಸ್ಪಿಟಲ್ ಇರ್ತಾರೆ. ಏನಂದ್ರೆ BP sugar. ನಾವು ತಿಂದು ತಿಂದು ಸತ್ತೋಗ್ತೀವಿ, ಸ್ವಲ್ಪ ಜನಾಂಗ ದುಡ್ದು ದುಡ್ದು ಸತ್ತೋಗ್ತಾರೆ. ನಾವೇನು ಯೋಚನೆ ಮಾಡಬೇಕಾಗಿದೆ ಅಂದ್ರೆ, ಈಗ ಸಮಾಜದಲ್ಲಿ ಇಡೀ ನಮ್ಮ ಗಂಗಾವತಿ ನಗರದಲ್ಲಿ 1.5-2 ಲಕ್ಷ ಪಾಪ್ಯುಲೇಷನ್ ಇದೆ. ಈ ಪಾಪ್ಯುಲೇಷನ್ಗೆ 150 ಜನ ಪೌರ ಕಾರ್ಮಿಕರು ಸಾಕಾಗುತ್ತಾ? ನಾವು ನಮಗೆ ಪ್ರಜ್ಞೆ ಇರಬೇಕು. ಯಾರು ನಗರಸಭೆಯ ಪೌರಾಯುಕ್ತರಾಗ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ, ಇವತ್ತು ಏನು ಅವ್ರ ಮೇಲೆ ಒತ್ತಡ ಇದೆಯಲ್ಲ, ಅದನ್ನ ಕಡಿಮೆ ಮಾಡ್ಬೇಕಂದ್ರೆ ನಮಗೆ ಪ್ರಜ್ಞೆ ಇರಬೇಕು. ನಾವು ಕಸ ಚೆಲ್ಲಬೇಕಾದ್ರೆ ಪ್ರತಿ ಸಲ ಯೋಚನೆ ಮಾಡಬೇಕು, ನಾವು ಉಗುಳ್ಬೇಕಾದ್ರೆ ಪ್ರತಿ ಸಲ ಯೋಚನೆ ಮಾಡಬೇಕು. ಬಸ್ ಸ್ಟ್ಯಾಂಡ್ನಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲಿ ಬೇಕಲ್ಲಿ ನಾವು ಹೊಲಸನ್ನ ಹಾಕ್ತಾ ಇದೀವಿ, ಅದನ್ನ ನಾವು ತಡೆಗಟ್ಟಬೇಕು. ಯಾಕಂದ್ರೆ ನಾವು ಯಾವಾಗ ಸ್ವಚ್ಛತೆ ಮಾಡ್ತೀವಿ, ನಾವು ಗಬ್ಬೂರವ್ರು ಹೇಳಿದ್ರು, ನಾವು ಒನ್ ಟೈಮ್ ಒಮ್ಮೆ ಆದ್ರೂ ನಾವು ಪೌರ ಕಾರ್ಮಿಕ ಆಗ್ಬೇಕು. ನಾವು ಒಮ್ಮೆ ಆದ್ರೂ ಪೌರ ಕಾರ್ಮಿಕ ಆದ್ರೆ ಮಾತ್ರ ನಮಗೆ ಸ್ವಚ್ಛತೆ ಬಗ್ಗೆ ಅರಿವಿರುತ್ತೆ. ನಾನು ಆಗಿದ್ದೀನಿ, ನಾನು ದುರ್ಗಾ ಸ್ವಚ್ಛ ಮಾಡಿದ್ದೀನಿ, ಹಾಗಾಗಿ ನಾನು ಆಗಿದ್ದೀನಿ. ನಮ್ಮ ಉಮೇಶ್ ಸಿಂಗಣ್ಣವರಾಗಿದ್ದಾರೆ, ಅವರು ಟ್ರ್ಯಾಕ್ಟರ್ನ ಅಡಿಗೆದನ್ನ ಹೊರಗಡೆ ಹಾಕ್ತಾ ಇದ್ರು. ಅವತ್ತು ನಮ್ಗೆ ಎಷ್ಟು ಕಷ್ಟ ಆಗಿದೆ ಅಂದ್ರೆ ಅಷ್ಟು ಕಷ್ಟ ನಾವು ಅನುಭವಿಸಿದ್ವಿ. ಸೊ ನಾವು ಒನ್ ಟೈಮ್ ಪೌರ ಕಾರ್ಮಿಕರಾದಾಗ ಮಾತ್ರ ಅದ್ರ ಕಷ್ಟ ಏನಿದೆ, ಅದನ್ನ ನಾವು ಯಾವ ಥರ ಸ್ವಚ್ಛತೆ ಇಟ್ಕೋಬೇಕು ಅನ್ನೋದು ನಮಗೆ ಬರುತ್ತೆ. ನಾವು ಹೊಸಪೇಟೆ ನೋಡ್ರಿ, ಈ ಗಂಗಾವತಿ ಬಂದ ತಕ್ಷಣ ನನಗೆ ಬೇಜಾರಾಗುತ್ತೆ. ನಮ್ಮೂರು ಒಳ್ಳೆ ಪೌರಾಯುಕ್ತರಿದ್ದಾರೆ, ಒಳ್ಳೆ ನಗರಸಭೆ ಇದೆ, ಒಳ್ಳೆ ಪ್ರಜ್ಞಾವಂತ ನಮ್ಮ ನಗರಸಭೆ ಸದಸ್ಯರಿದ್ದಾರೆ. ಆದ್ರೆ ಆ ಲೆವೆಲ್ ಸ್ವಚ್ಛತೆ ನಮ್ಮಲ್ಲಿ ಗಂಗಾವತಿಯಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಏನ್ ಕಾರಣ ಅನ್ನೋದಕ್ಕೆ ಒಂದು ಆಡಳಿತದ ಜೊತೆ ಜೊತೆ ನಮ್ಮಲ್ಲಿ ಪ್ರಜ್ಞೆ ನಾವು ಬೆಳೆಸಬೇಕಾಗಿದೆ. ನಮ್ಮ ಮನೆ ಹೆಂಗೆ ಸ್ವಚ್ಛ ಇಡ್ತೀವಿ, ನಮ್ಮ ಕಂಪೌಂಡ್ ಹೆಂಗೆ ಸ್ವಚ್ಛತೆ ಇಡ್ತೀವಿ, ಆ ಥರ ಊರನ್ನ ಸ್ವಚ್ಛ ಇಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಾವೇನ್ ಮಾಡ್ತೀವಿ ಅಂದ್ರೆ, ಬೆಳಗ್ಗೆ 6 ಗಂಟೆಗೆ ಬರುತ್ತೆ ವಾಹನ, ಆದ್ರೆ ಹಸಿ ಕಸ ಒಣ ಕಸ ಯಾವುದನ್ನು ಬೇರೆ ಮಾಡಲ್ಲ, ಎಲ್ಲ ಹೋಗಿ ಹಾಕ್ತೀವಿ. ಆಮೇಲೆ ಎಷ್ಟೋ ಸಲ ಹಾಕೋದೇ ಇಲ್ಲ, ಹೊರಗಡೆ ಚೆಲ್ಲಿ ಬಿಡ್ತಾರೆ ಅಷ್ಟೇ, ಪಕ್ಕದ ಮನೆ ಮುಂದೆ ಎಲ್ಲೋ ಓಣಿಯಲ್ಲಿ ಚೆಲ್ಲಿ ಬಿಡ್ತಾರೆ. ನೋಡ್ತಾ ಇರ್ತೀವಿ ನಾವು ಎಷ್ಟು ಕಷ್ಟ ಅದು. ಆಮೇಲೆ ಅಲ್ಲಿ ಹಂದಿ ನಾಯೆಲ್ಲ ಎಲ್ಲ ಚೆಲ್ಲಾಡ್ಬಿಡ್ತಾರೆ, ಚೆಲ್ಲಾಡಿರ್ತಾರೆ. ಮತ್ತೆ ಏನ್ ಕಲೆಕ್ಟ್ ಮಾಡಿ ಪೌರ ಕಾರ್ಮಿಕರು ಅದನ್ನ ಕಲೆಕ್ಟ್ ಮಾಡಿ ತಗೊಂಡು ಹೋಗ್ತಾರೆ. ಹಸೆ ಕಸನ ನಾವೇ ನಮ್ಮ ಮನೆಯಲ್ಲಿ ಅದನ್ನ ಶೇಖರಣೆ ಮಾಡಿ ಅದನ್ನೇ ನಮ್ಮ ಗಿಡಗಳಿಗೆ, ನಮ್ಮ ಹೊಲಗಳಿಗೆ, ಗದ್ದೆಗಳಿಗೆ ಕಳಿಸ್ಬೋದಲ್ಲ. ಅದನ್ನ ಯಾಕೆ ನೀವು ಪೌರ ಕಾರ್ಮಿಕಕ್ಕೆ ಹೋಗ್ಲಿಕ್ಕೆ ಹಚ್ತೀರಿ? ನಾನು ಅದೇ ಮಾಡ್ತಾ ಇದ್ದೀನಿ, ನಮ್ಮ ಮನೇಲಿ ನಾವು ಸ್ಟಾಕ್ ಮಾಡ್ತಾ ಇದ್ದೀನಿ. ಅದನ್ನ ಹಸಿ ಕಸವನ್ನ ನಾವು ಸ್ಟಾಕ್ ಮಾಡ್ಬೋದು, ಅದನ್ನ ಚೆಲ್ಲದೆ ಬೇಕಲ್ಲ. ನಮ್ಮಲ್ಲಿ ಬೆಳಿಬೇಕಾಗಿದೆ. ಬರೀ ಅವರು ಇವತ್ತು ಮಾತ್ರ ಖುಷಿ ಇರ್ತಾರೆ. ನಾವು ನೋಡ್ತಾ ಇದ್ದೀವಿ, ಇವತ್ತು ಒಂದು ದಿವಸ ಖುಷಿ ಇರ್ತಾರೆ. ನಾನು ಈಗ ಪೌರ ಕಾರ್ಮಿಕ ದಿನಾಚರಣೆಗೆ ನಾನು ನನ್ನ ಪ್ರಕಾರ ನಾನು ನಿರಂತರವಾಗಿ ಒಂದು 8-10 ವರ್ಷದಿಂದ ಬರ್ತಾ ಇದ್ದೇನೆ. ಪೌರ ಕಾರ್ಮಿಕ ದಿನಾಚರಣೆ ಗಂಗಾವತಿಯಲ್ಲಿ ಪ್ರಾರಂಭ ಆಗಿದ್ದು ಬಸವರಾಜ್ ಕೋಟಿಯವರು ನೀಲಕಂಠೇಶ್ವರ ಗುಡಿ ಎದುರಿಗೆ ಒಂದು ದೊಡ್ಡ ಪೆಂಡಲ್ ಹಾಕಿ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿದರು ಬಸವರಾಜ್ ಕೋಟಿಯವರು ಒಂದು 10-15 ವರ್ಷದಿಂದ. ನಂತರ ಪ್ರತಿ ವರ್ಷ ಅದಕ್ಕೆ ಸನ್ಮಾನಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಒಂದು 15-20 ವರ್ಷ, 20 ದಿವಸಗಳ ಹಿಂದೆ ನಮ್ಮ ಕಟ್ಟಡ ಕಾರ್ಮಿಕರು ಪೌರ ಕಾರ್ಮಿಕರಿಗೆ ಅವರ ಜೀವನ ಶೈಲಿಯನ್ನ ಅವರು ಬದಲಾವಣೆ ಮಾಡಬೇಕು, ಅವರ ದುಶ್ಚಟಕ್ಕೆ ಬಲಿಯಾಗಬಾರ್ದು, ಆಮೇಲೆ ತಮಗೆ ಸಂಸ್ಕಾರವನ್ನು ತಮ್ಮ ಜೀವನದಲ್ಲಿ ಬೆಳೆಸ್ಕೋಬೇಕು. ತಾವು ದುಡಿದಂತ ಏನು ಕಡಿಮೆ ಹಣ ಇದೆ ಅದು ಒಳ್ಳೇದಕ್ಕೆ ಮಾತ್ರ ಉಪಯೋಗ ಆಗಬೇಕು ಅಂತ ಪ್ರಜ್ಞೆ ಅವರಿಗೆ ಬೆಳಬೇಕು. ಆಗ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸವನ್ನು ಕಲಿತು ಒಳ್ಳೆ ಆಫೀಸರ್ಸ್ ಆಗ್ತಾರಂತ ನಾನು ಹೇಳಲ್ಲ. ಮುಂದೆ ಯಾರಿಗೆ ಯಾವುದೇ ಸರ್ಕಾರಿ ಹುದ್ದೆ ಯಾರಿಗೂ ಸಿಗೋದಿಲ್ಲ. ಯಾಕಂದ್ರೆ ಅತಿ ವಿಪರೀತ ನಮ್ಮ ದೇಶದಲ್ಲಿ ಜನಸಂಖ್ಯೆ ಏರ್ತಾ ಇದೆ, ಎಲ್ಲರಿಗೂ ಸರ್ಕಾರಿ ಹುದ್ದೆ ಸಿಗಲ್ಲ. ಆದರೆ ಸ್ವಾವಲಂಬಿಯಾಗಿ ಬದುಕಲು ಜೀವನದಲ್ಲಿ ನಮಗೆ ಒಳ್ಳೆ ವಿದ್ಯಾಭ್ಯಾಸ ಬೇಕು. ನಾವು ಪ್ರೈವೇಟ್ ಆಗಿ ಬದುಕಕ್ಕೆ ಹಲವಾರು ಕೆಲಸಗಳಿವೆ. ಅಂತ ಕೆಲಸಗಳು ಅವರು ಪೌರ ಕಾರ್ಮಿಕರ ಮಕ್ಕಳು ಮಾಡಲಿ, ಅವರ ಪೌರ ಕಾರ್ಮಿಕರ ಜೀವನದಲ್ಲಿ ಮುಂದೆ ಬರಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ. ಯಾಕಂದ್ರೆ ನಾವು ಕಣ್ಣೀರನ್ನು ಹಾಗೆ ತೊಗೊಂಬರ್ಬೋದು, ಆದ್ರೆ ಬೆವರನ್ನು ತೊಗೊಂಬರೋದು ಅಷ್ಟು ಸರಳ ಕೆಲಸ ಅಲ್ಲ. ಅವರು ಪ್ರತಿನಿತ್ಯ ಬೆವರನ್ನು ತೊಗೊಂಬರ್ತಾರೆ. ನಾವು ನಮ್ಮ ರಾಜಪ್ಪ ಸಿದ್ದಾಪುರು, ನಮ್ಮ ನವೀನ್ ಅವರು ಕೂಡಿ ನಾವು ಬಸವೇಶ್ವರ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ವಿ. ಆದ್ರೆ ಬಸವೇಶ್ವರ ಮೂರ್ತಿ ಸ್ಥಾಪನೆ ಮಾಡಿದ್ವಿ. ಆ ಬಸವಣ್ಣ ಯಾವಾಗ ಖುಷಿ ಪಡ್ತಾನಂದ್ರೆ, ನಾನು ಬೆಳಗ್ಗೆ 5:30ಗೆ ಹೋಗ್ಬೇಕಾದ್ರೆ ಪೌರ ಕಾರ್ಮಿಕರನ್ನ ಸಾಲಾಗಿ ನಿಲ್ಲಿಸಿ ಅಲ್ಲೇ ಹಾಜರಿ ತಗೊಳ್ತಾ ಇರ್ತಾರೆ. ಅದು ಬಹಳ ನೋಡಿ ಬಹಳ ಖುಷಿ ಆಗುತ್ತೆ. ಒಂದು ಬೆಳಕಿನಲ್ಲಿ ಬಸವಣ್ಣನ ಎದುರಿಗೆ ಪೌರ ಕಾರ್ಮಿಕರ ಹಾಜರಿಯನ್ನ ತಗೋತಾ ಇರ್ತಾರೆ. ಅವಾಗ ಬಸವಣ್ಣ ಖುಷಿ ಆಗ್ತಾನೆ. ಯಾಕಂದ್ರೆ ಬಸವಣ್ಣ ನಮ್ಮಂತದ್ ನೋಡ್ರೆ ಖುಷಿ ಆಗಲ್ಲ, ನಿಜವಾಗಿ ದುಡಿಯುವಂತ ನಿಮ್ಮಂತ ನೋಡ್ರಿ ಅವರು ಬಸವಣ್ಣ ಖುಷಿ ಆಗ್ತಾನೆ. ಹಾಗಾಗಿ ನಿಮ್ಮ ಪವಿತ್ರ ಕೆಲಸಕ್ಕೆ ನಾವು ಯಾವಾಗಲೂ ನಿಮ್ಗೆ ಬೆಂಬಲವನ್ನ ಕೊಡ್ತೀವಿ. ಹಾಗೆ ಅಂಬೇಡ್ಕರ್ ಯಾವಾಗ ಖುಷಿ ಆಗ್ತಾನಂದ್ರೆ, ನೀವು ದುಶ್ಚಟ ಯಾವಾಗ ಬಿಡ್ತೀರಿ, ನೀವು ದುಶ್ಚಟ ಯಾವಾಗ ಬಿಡ್ತೀರಿ, ಸರಿ ದಾರಿಯಲ್ಲಿ ಯಾವಾಗ ಇರ್ತೀರಿ, ನಿಮ್ಮ ಜೀವನದಲ್ಲಿ ಯಾವಾಗಲೂ ಸ್ವಾವಲಂಬನೆ. ನಾವು ಎಲ್ಲರಂತೆ ಮೇಲ್ವರ್ಗದವರಂತೆ ನಾವು ಬದುಕು ತೋರಿಸ್ಬೇಕು, ಅವರಿಗೆ ನಾವು ಆಗ್ಬೇಕು. ಬರೀ ಅವರಷ್ಟಲ್ಲ, ನಾವು ಮುಂದೆ ಬರ್ಬೇಕಂತ ನಿಮ್ಮ ಜೀವನದಲ್ಲಿ ಯಾವಾಗ ಸ್ವಾವಲಂಬನೆ ಬರುತ್ತೆ, ನಿಮ್ಮಲ್ಲಿ ಪ್ರಜ್ಞೆ ಬರುತ್ತೆ, ಅವಾಗ ಮಾತ್ರ ಅಂಬೇಡ್ಕರ್ ಖುಷಿ ಆಗ್ತಾನೆ. ಅಂಬೇಡ್ಕರ್ ಮತ್ತು ಬಸವಣ್ಣ, ಬುದ್ಧ ಎಲ್ಲರೂ ಖುಷಿ ಆಗ್ಬೇಕಂದ್ರೆ ಅವರ ಏನು ನಿಮ್ಗೆ ಹಾಕಿಕೊಟ್ಟ ದಾರಿಯಲ್ಲಿ ನೀವು ನಡಿಬೇಕಾಗಿದೆ. ಆಗ ನಡೆದಾಗ ಮಾತ್ರ ನಿಮಗೆ ಇವತ್ತು ಮಾಡಿ ಮುಗಿಸ್ಬಿಡ್ತಾರೆ ಇವತ್ತು ಪೌರಕಾರ್ಮಿಕ ದಿನಾಚರಣೆ. ಆದ್ರೆ ನೀವು ಇನ್ನೂ 360 3 ದಿವಸ ನೀವು ದುಡಿಬೇಕಾಗುತ್ತೆ. ಆ ದುಡಿಯೋದು ಜವಾಬ್ದಾರಿ ನಿಮ್ದಿದೆ. ಹಾಗಾಗಿ ನಿಮ್ಮ ಇಡೀ ಕುಟುಂಬದ ವ್ಯವಸ್ಥೆ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಪರ್ಸೆಂಟ್ ಬೇರೆ ಬೇರೆಗೆ ಉಪಯೋಗ ಮಾಡ್ತಾ ಇದ್ದೀರಿ, ಆರೋಗ್ಯನ ಹಾಳು ಮಾಡ್ಕೊಳ್ತಾ ಇದ್ದೀರಿ. ದಯವಿಟ್ಟು ಗುಟ್ಕಾ ತಿನ್ನೋದನ್ನ ಬಿಡ್ರಿ, ಬೇರೆ ಬೇರೆ ದುಶ್ಚಟವನ್ನ ಬಿಡ್ರಿ. ಆಗ ಮಾತ್ರ ನಿಮಗೆ ಒಂದು ನಿಮ್ಮ ಉದ್ಯೋಗಕ್ಕೆ ಘನತೆಯನ್ನು ತಂದುಕೊಡೋಕ್ಕಾಗುತ್ತೆ. ಜೊತೆ ಜೊತೆ ನಮ್ಮ ಇಡೀ ಗಂಗಾವತಿ ಜನರು ಪ್ರಜ್ಞಾವಂತಿಕೆಯನ್ನ ಬೆಳೆಸ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ಇನ್ನಷ್ಟು ಅವೇರ್ನೆಸ್ ಕಾರ್ಯಕ್ರಮಗಳನ್ನು ನಾವು ಮಾಡಬೇಕಾಗಿದೆ. ನಾವು ರಮೇಶ್ ಕಪೂರ್ ಅವರು ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ ಇದು ಅವೇರ್ನೆಸ್ ಬಗ್ಗೆ. ಅದನ್ನ ಕೊಪ್ಪಳದಲ್ಲಿ ಒಂದು ನಾಟಕ ಶೈಲಿಯಲ್ಲಿ ತೋರಿಸಿದ್ವಿ. ಅದಕ್ಕೆ ನಮಗೆ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಪ್ರಶಸ್ತಿ ಸಿಕ್ಕಿತ್ತು. ನಮ್ಮ ಆನಂದ್ ಸಿಂಗ್ ಅವರು ಆ ಪ್ರಶಸ್ತಿಯನ್ನು ಕೊಟ್ಟಿದ್ರು.
ಈಗ ಕ್ಯಾರೆಕ್ಟರ್ ಹೋದ್ರೆ ನಡೀತೈತಿ, ಆದ್ರೆ ಆರೋಗ್ಯ ಕಳ್ಕೊಂಡ್ವಿ ಅಂದ್ರೆ ಏನು ಜೀವನ ನಡೆಯಂಗಿಲ್ಲ. ಇಂಥ ಆರೋಗ್ಯದ ಕಡೆ ಗಮನ ಕೊಟ್ಟು ನಮ್ಮ ಪೌರ ಕಾರ್ಮಿಕರಾಗ್ಲಿ ಸಾರ್ವಜನಿಕರಾಗ್ಲಿ ಎಲ್ಲರೂ ಆ ನಿಟ್ಟಿನಲ್ಲಿ ಆರೋಗ್ಯ ಸಮಾಜದ ದೃಷ್ಟಿಯಿಂದ ನಾವು ಮುಂದುವರಿಬೇಕಂತ ಹೇಳ್ತಾ ಈಗ.
ನನ್ನ ಊರಿನ ಹಬ್ಬ. ಹಾಗಾಗಿ ಆ ಹಬ್ಬ ಮಾಡುವ ಈ ಸಂತಸಕ್ಕೆ ಕಾರಣರಾದ ಆ ಎಲ್ಲ ಶ್ರಮಜೀವಿಗಳಿಗೆ ನಾನಿಲ್ಲಿ ನೆನೆಸಲೇಬೇಕು. ನಿಜಕ್ಕೂ ಕೂಡ ಖುಷಿ ಆಗ್ತದೆ ಬಂಧುಗಳೇ, ಇವರು ಮಾಡಿರ್ತಕ್ಕಂಥ ಸೇವೆ ಬಹಳ ದೊಡ್ಡದು. ನಿಮಗೆ ಗೊತ್ತು, ಕೊರೋನಾ ಕಾಲದ ಸಂಕಷ್ಟದ ಪೀರಿಯಡ್ ನಲ್ಲಿ ಎಷ್ಟು ತೊಂದರೆಯನ್ನು ಅನುಭವಿಸಿದ್ರು ಅಂತಂದ್ರೆ, ಪೊಲೀಸ್ ಇಲಾಖೆ ಮತ್ತು ಪೌರ ಕಾರ್ಮಿಕ ಇಲಾಖೆ ಮಾಡಿರ್ತಕ್ಕಂಥ ದೊಡ್ಡ ತ್ಯಾಗ ಇದೆಯಲ್ಲ, ನಿಜಕ್ಕೂ ಮರೆಯಲಾರತಕ್ಕಂಥದ್ದು. ಪೌರ ಕಾರ್ಮಿಕ ಇಲಾಖೆ ಅಂದರೆ ಈ ಎಲ್ಲ ಬಂಧುಗಳು ಬಂದರು, ನಗರಸಭೆ ಸದಸ್ಯರಿಂದ ಹಿಡಿದು ಪೌರ ಕಾರ್ಮಿಕರವರೆಗೆ ಎಲ್ಲರೂ ಕೂಡ, ಮತ್ತೆ ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥ ಸೇವೆಯನ್ನ ನಿಜಕ್ಕೂ ಮರೆಯಲಾಗದು. ತರವಲ್ಲ ನಿನಬಾಳು ಮರೆಯೋದಕ, ಬಳಿಯಾಲು ಆಗಸಕ್ಕೆ ಹೊಳೆದಾವು ಚುಕ್ಕೆಗಳು, ಬಳಿಯಾಲು ಆಗಸಕ್ಕೆ ಹೊಳೆದಾವು ಚುಕ್ಕೆಗಳು, ಇಳೆಯೆಲ್ಲ ಸಂಭ್ರಮವು ತುಳುಕ್ಯಾಡಿ, ಇಳೆಯೆಲ್ಲ ಸಂಭ್ರಮವು ತುಳುಕ್ಯಾಡಿ, ದಿನ ದಿನ ಮಲ್ಲಿಗೆ ಮನೆ ಮುಂದ ಚೆಲ್ಯಾಡಿ, ಮಲ್ಲಿಗೆ ಮನೆ ಮುಂದ ಚೆಲ್ಯಾಡಿ. ಅವನ ಬದುಕಿನಲ್ಲಿ ಹಬ್ಬನದೇ ಇಲ್ಲ. ಹಬ್ಬ ಮನೆಯೊಳಗಿಲ್ಲ, ಒಬ್ಬಟ್ಟು ಊಟಿಲ್ಲ. ಉಪವಾಸ ಬರ್ತಾನಂತ. ಒಬ್ಬಟ್ಟು ಅಂದ್ರೆ ಹೋಳಿಗೆ. ಹಬ್ಬ ಮನೆಯೊಳಗಿಲ್ಲ, ಒಬ್ಬಟ್ಟು ಊಟಿಲ್ಲ, ಉಬ್ಬಿನ ನಗುವಿಲ್ಲ ಉಪವಾಸ. ಬೆಳಿಗ್ಗೆ ಎದ್ದ ಕೂಡಲೇ ಉಪವಾಸ ಬರ್ಬೇಕ್ರಿ. ಅಷ್ಟೊತ್ತಿಗೆ ಯಾರು ಅಡಿಗೆ ಮಾಡ್ತಾರೆ? 4 ಗಂಟೆಯಲ್ಲಿ ಬಸ್ ಸ್ಟ್ಯಾಂಡ್ಗೆ ಕಾಯಿ. ನಾನು ಯಾವಾಗ ಧಾರವಾಡ ಹುಬ್ಬಳ್ಳಿಗೆ ಹೋಗುವಾಗ ನೋಡ್ತಿರ್ತೀನಿ, ಒಂದು 10-15 ಜನ ಪೌರ ಕಾರ್ಮಿಕರು ಬಸ್ಸಿಗೆ ಕಾಯ್ತಿರ್ತಾರೆ. ಅಷ್ಟೊತ್ತಿಗೆ ಯಾರು ಅಡಿಗೆ ಮಾಡ್ಕೊಂಡು ಹೋಗ್ಬೇಕು? ಉಪವಾಸ ಹೋಗ್ತಾರೆ ಅವರೆಲ್ಲರೂ. ಕೊಪ್ಪಳಕ್ಕೆ, ಕುಷ್ಟಗಿ, ಯಲಬುರ್ಗಕ್ಕೆ ಹಾಕಿದ್ದಾರೆ. ಪಾಪ ಅವರೆಲ್ಲ ಉಪವಾಸ ಹೋಗ್ತಾರೆ. ಏನ್ ಮಾಡ್ಬೇಕು? ಕೊಡುವ ಕಡಿಮೆ ಸಂಬಳದಲ್ಲಿ ಹೊರಗೆ ತಿನ್ಬೇಕು ಅವ್ರು. ಹಬ್ಬ ಮನೆಯೊಳಗಿಲ್ಲ, ಒಬ್ಬಟ್ಟು ಊಟಿಲ್ಲ, ಉಬ್ಬಿನ ನಗುವಿಲ್ಲ ಉಪವಾಸ, ಉಬ್ಬಿನ ನಗುವಿಲ್ಲ ಉಪವಾಸ. ತಂಗಾಳು ಉಬ್ಬಿನಲ್ಲಿ ತಿಂದಾನ ಪ್ರತಿ ದಿವಸ, ಉಬ್ಬಿನಲ್ಲಿ ತಿಂದಾನ ಪ್ರತಿ ದಿವಸ.
ನಿನ್ನ ಪಾದದ ಧೂಳು ಅಣ್ಣ, ಅಕ್ಕ, ನಿಮ್ಮ ಪಾದದ ಧೂಳು ನನ್ನ ಮೈಗೆ ಶ್ರೀಗಂಧ, ನಿಮ್ಮ ಪಾದದ ಧೂಳು ನನ್ನ ಮೈಗೆ ಶ್ರೀಗಂಧ, ನಿಮ್ಮ ಕಾಲಿಗೆತ್ತಿದ ಕೆಸರು, ನಿಮ್ಮ ಕಾಲಿಗತ್ತಿದ ಆ ಕೆಸರು ಗೊಜ್ಜಾಲು, ನಾನುಣುವ ಅಂಬಾಲಿಯಾಗಿ ಮೊಸರು, ನಾನುಣುವ ಅಂಬಾಲಿಯಾಗಿ ಮೊಸರು.